ಆತ್ಮೀಯರೇ, ಶುಭವಾಗಲಿ ತಮಗೆ. ಸಿದ್ಧಾರೂಢರು ಜಾಗೃತ ದೇವರು. ತಾವು ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನು ಖಂಡಿತ ಈಡೇರಿಸುತ್ತಾರೆ. ಆದರೆ ಅದಕ್ಕಾಗಿ ತಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಬೇಕಾಗಿದೆ. ಆದ್ದರಿಂದ ಸಿದ್ಧಾರೂಢರ ಈ ಚರಿತ್ರೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳುತ್ತಿರುವೆನು. ಆತ್ಮೀಯರೇ, ಸಿದ್ಧಾರೂಢರ ಕಥಾಮೃತವನ್ನು ಓದುವುದರಿಂದ ನಾನು ನನ್ನ ಆಸೆಗಳನ್ನೆಲ್ಲ ಈಡೇರಿಸಿಕೊಂಡಿರುವೆನು ಮತ್ತು ನನ್ನ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ. ಅದೇ ತೆರನಾಗಿ ತಾವೂ ಸಹ ತಮ್ಮ ಆಸೆಗಳನ್ನು ಈಡೇರಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕಾಗಿದೆ. ಅದಕ್ಕಾಗಿ ಅವರ ಮಹಾತ್ಮೆಯನ್ನು ತಿಳಿಯಲೇಬೇಕು. ಆ ಮಹಾತ್ಮೆಯನ್ನು ತಾವು ದಿನನಿತ್ಯ ಪಠಿಸಬೇಕು. ಇಲ್ಲವೇ ಕಥೆಯನ್ನು ಇನ್ನೊಬ್ಬರ ಬಾಯಿಂದ ಕೇಳಿದರೂ ಸಹ ತಾವು ಧನ್ಯರಾಗುತ್ತೀರಿ. ಈ ಒಂದು ಕೆಲಸವನ್ನು ನಾನು ಈ ವಿಡಿಯೋದಲ್ಲಿ ಮಾಡುತ್ತಿರುವೆನು. ತಾವು ಕೆಲಸ ಮಾಡುವಾಗಲೂ ಸಹ ಈ ವಿಡಿಯೋವನ್ನು ಕೇಳುತ್ತಾ ಹೋದರೆ ತಾವು ಮಾಡುವ ಕೆಲಸದ ಜೊತೆಗೆ ದೇವರ ಧ್ಯಾನ ಮಾಡಿದ ಹಾಗೆ ಆಗುತ್ತದೆ. ತಮ್ಮ ಆಸೆಗಳು ಖಂಡಿತ ಈಡೇರುತ್ತವೆ. ಮೊದಲನೇ ಅಧ್ಯಾಯ ಕೇಳುವಾಗ ತಮ್ಮ ಆಸೆಗಳಾಗಲಿ ಅಥವಾ ಯಾವುದೇ ಒಂದು ಸಂಕಲ್ಪವನ್ನು ಮಾಡಿರಿ, ಅದು ಐವತ್ತಾರನೇ ಅಧ್ಯಾಯ ಮುಗಿಯುವುದರೊಳಗಾಗಿ ತಾವು ಮಾಡಿದ ಸಂಕಲ್ಪ ಈಡೇರುತ್ತದೆ. ನಾನು ಮಾಡಿದ ಸಂಕಲ್ಪ ಸಹ ಈಡೇರಿವೆ. ಹಾಗೆಯೇ ತಮ್ಮ ಸಂಕಲ್ಪ ಸಹ ಈಡೇರುತ್ತದೆ ಅನ್ನುವ ಭರವಸೆ ನನಗಿದೆ. ಹಾಗಾದರೆ ದಿನಂಪ್ರತಿ ಒಂದೊಂದು ಅಧ್ಯಾಯಗಳನ್ನು ಕೇಳುತ್ತಾ ಹೋಗೋಣ. ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ, ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ, ವೈರಿ, ವಿಷ, ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವುವು. ಆತ್ಮೀಯರೇ, ಶ್ರೀ ಸಿದ್ಧಾರೂಢ ಕಥಾಮೃತದ ಇಪ್ಪತ್ತೊಂಬತ್ತನೆಯ ಅಧ್ಯಾಯವನ್ನು ಈ ದಿನ ತಿಳಿಯೋಣ. ಯಾವುದು ಪರಿಪೂರ್ಣ ಸಚ್ಚಿದಾನಂದ ವಸ್ತು ಇರುವುದೋ ಅದೇ ಸದ್ಗುರು ತಾನಾಗಿರುತ್ತಾನೆ. ಇಂಥ ಸದ್ಗುರುವಿಗೆ ನಮಸ್ಕರಿಸಿ ಚಿತ್ತದ ಮಾಲಿನ್ಯತ್ವವನ್ನು ತೊಳೆಯುವನು. ಹರಿಹರರು ಯಾರೊಬ್ಬರ ಮೇಲೆ ಸಿಟ್ಟಾದರೂ ಸದ್ಗುರುವು ಆತನನ್ನು ರಕ್ಷಿಸುತ್ತಾನೆ. ಗುರು ತಿರಸ್ಕಾರ ಮಾಡಿದ್ದಾದರೆ ಅಂಥವನನ್ನು ಸಂಭಾಳಿಸುವವರು ಯಾರೂ ಇಲ್ಲ. ಸದ್ಗುರುವಿನ ಕೃಪೆ ಇಲ್ಲದಿದ್ದರೆ ದೇಹವಾದರೂ ಹೇಗೆ ಉಳಿಯುವುದು? ದೇಹಬುದ್ಧಿ ಸಂಬಂಧ ಆಗುವ ತಾಪಗಳನ್ನು ಯಾರು ಸಹಿಸಬೇಕು? ದೇಹತ್ಯಾಗ ಮಾಡಿದರೆ ಏನು ಸಿಗುವುದು ಎಂದು ಹೀಗೆ ಕಲ್ಪನಾ ಮಾಡಬೇಡಿರಿ.
ಗುರುವಿರಹದ ಸಂಸ್ಕಾರದಿಂದಲೇ ಪುನಃ ಜನ್ಮವನ್ನು ಹೊಂದುವೆನು. ಒಂದು ಜನ್ಮದಲ್ಲಿ ಗುರುಕೃಪಾ ಆಗದೇ ಹೋದರೆ ಸಹಸ್ರ ಜನ್ಮಗಳನ್ನು ಪಡೆಯುವೆನು. ಆದರೂ ಅಂತರ್ಯಾಮಿಯಾದ ಸದ್ಗುರುವಿನ ಚರಣಗಳನ್ನು ಬಿಡಲಾರೆನು. ಕೃಪಾಘನನು ಒಲಿಯದಿದ್ದರೆ ಜಾತಕ ಪಕ್ಷಿಯಂತಿರುವ ನಾನು ಎಲ್ಲಿ ಬದುಕುವೆನು? ಹಾಗೆ ಕೃಪಾಧಾರೆಯ ಸೇವನೆ ವಿನಃ ಪ್ರಪಂಚ ಫಲಗಳನ್ನು ತಿಂದು ನಾನು ಎಂದೂ ಜೀವಿಸಲಾರೆನು. ಸದ್ಗುರುವಾದ ನೀನು ಸಮೀಪವಿಲ್ಲದಿದ್ದರೆ ನಿನ್ನ ದಾಸನಾದ ನಾನು ವ್ಯರ್ಥವಾಗಿ ಹೋಗುತ್ತಿದ್ದೆ. ಬಾಲಕನ ಮೇಲೆ ದಯಾ ಮಾಡಿ ನೀನೇ ಬದುಕಿಸಿದಿ, ಆದರೆ ದೇಹ ರಕ್ಷಿಸಿದ್ದು ಇದು ನಿಜವಾದ ಕೃಪೆಯಲ್ಲ. ಸ್ವರೂಪ ತೋರಿಸುವುದೇ ಸತ್ಯವಾಗಿದ್ದಾಗಿರೋದು. ದೇಹಾತೀತ ಸ್ಥಿತಿಯನ್ನು ನಾನು ಕಂಡೆನೆಂದರೆ ಗುರು ಒಲಿದನೆಂದು ತಿಳಿಯುವೆನು. ಹೇ ಶ್ರೋತಾ ಜನರುಗಳಿರ, ಮುಂದಿನ ಕಥಾನುಸಂಧಾನವನ್ನು ಶ್ರವಣ ಮಾಡಿರಿ. ಸಿದ್ಧ ಸದ್ಗುರು ತಾನೇ ಚರಿತ್ರ ಕಥನವನ್ನು ಹೇಳುವನು. ಸಿದ್ಧಾಶ್ರಮದಲ್ಲಿ ಪರಸ್ಥಳದ ಜನರಿಗೋಸ್ಕರ ಒಂದು ಹೊಸ ಇಮಾರತಿಯನ್ನು ಕಟ್ಟಿಸುತ್ತಿದ್ದರು. ಅಲ್ಲಿ ನಿತ್ಯ ಸದ್ಭಕ್ತರು ಬಂದು ಅದ್ಭುತವಾದ ಸೇವೆ ಕೆಲಸಗಳನ್ನು ಮಾಡುತ್ತಿದ್ದರು. ಅನೇಕರು ಸೇವೆಗೋಸ್ಕರ ಬಂದು ಬಹುಪ್ರೇಮದಿಂದ ಗುರು ಸೇವಕರಾಗಿ ನಿಂತು ಒಬ್ಬರ ಮುಂದೆ ಒಬ್ಬರು ಹೋಗಿ ಉತ್ತಮ ರೀತಿಯಿಂದ ಸೇವಾ ಮಾಡುತ್ತಿದ್ದರು. ತನಗೆ ಸೇವಾ ಸಿಕ್ಕಿತೋ ಇಲ್ಲವೋ ಎಂದೊಂದೇ ಭೀತಿಯು ಸದ್ಗುರು ಸೇವೆಯೊಳಗೆ ಇರುವುದು. ಆ ಸಮಯದಲ್ಲಿ ಶಿವಪ್ಪನೆಂಬ ಒಬ್ಬ ಭಕ್ತನು ಆತುರದಿಂದ ಮುಂದೆ ಬಂದು ಯಾರೂ ಹಿಡಿಯದಿರುವ ಒಂದು ನಿಚ್ಚಣಿಕೆಯನ್ನು ತೀವ್ರವಾಗಿ ಹತ್ತಿದನು. ತುದಿ ಹಲ್ಲಿನ ಮೇಲೆ ಕಾಲಿಡುವಾಗ ನಿಚ್ಚಣಿಕೆಯು ಅಕಸ್ಮಾತ್ತಾಗಿ ಜಾರಿ ನೆಲದ ಮೇಲೆ ಬಿತ್ತು. ಅದರೊಂದಿಗೆ ಶಿವಪ್ಪನು ನೆಲಕ್ಕೆ ಬೀಳುವಾಗ ಕೆಳಗಿನ ಕಟ್ಟೆಯ ಕಲ್ಲಿನ ಏಣು ತಲೆಗೆ ಭರದಿಂದ ಬಡಿದು ತತ್ಕಾಲ ಮೂರ್ಛಿತನಾದನು. ಸದ್ಗುರು ಸಿದ್ಧ ಸಮೀಪವಿದ್ದು ಅವರೇ ಶಿವಪ್ಪನು ಬಿದ್ದದ್ದನ್ನು ಮೊದಲು ನೋಡಿದರು. ಇತರ ಅನೇಕ ಜನರು ಓಡಿ ಬಂದು ನೋಡುತ್ತಾರೆ, ಶಿವಪ್ಪನು ಬುಡಕ್ಕೆ ಬಿದ್ದು ಆತನ ಮೈಮೇಲೆ ನಿಚ್ಚಣಿಕೆ ಬಿದ್ದಿರುವುದು. ಒಬ್ಬನು ನಿಚ್ಚಣಿಕೆ ಎತ್ತುತ್ತಲೇ ರಕ್ತ ಹರಿಯುವುದು ಕಂಡುಬಂತು. ಶಿವಪ್ಪನ ತಲೆಗೆ ಒಂದು ಆಳವಾದ ಗಾಯವಾಗಿರುವುದು ಮತ್ತು ಸರ್ವಾಂಗವು ರಕ್ತಮಯವಾಗಿರುವುದನ್ನು ನೋಡಿ ದಯಾವಂತರಾದವರು ಆತನ ಮೇಲೆ ತಣ್ಣೀರು ತಂದು ಸುರಿದರು. ಆದರೆ ಆತನು ಮೃತಪ್ರಾಯನಾಗಿ ಕಾಣಿಸುತ್ತಿರುವನು. ಎಷ್ಟು ಪ್ರಯತ್ನಪಟ್ಟರೂ ಶಿವಪ್ಪನಿಗೆ ದೇಹದ ಮೇಲೆ ಸ್ಮೃತಿ ಬರಲಿಲ್ಲ. ಆಗ ದುಃಖದಿಂದ ಸಂತಪ್ತರಾಗಿ ಆತನ ಪತ್ನಿ ಪುತ್ರರು ಅಲ್ಲಿಗೆ ಬಂದರು. ಶಿವಪ್ಪನ ಮುಖದೊಳಗಿಂದ ರಕ್ತ ಕೂಡಿದ ಬುರುಗು ಹೊರಬೀಳುತ್ತಿತ್ತು. ಇವನೇನೂ ಬದುಕುವ ಆಶಾ ಇಲ್ಲವೆಂದು ಎಲ್ಲರೂ ಅನ್ನಲಾರಂಭಿಸಿದರು. ಕೆಲವರು ವೈದ್ಯನನ್ನು ಕರೆಯಲಿಕ್ಕೆ ಓಡಿದರು. ಕೆಲವರು ಅನ್ನುತ್ತಾರೆ, ವೈದ್ಯನನ್ನು ಏನು ಮಾಡುವುದು, ಜಲಾವ ಕಟ್ಟಿಗೆ ತೆಗೆದುಕೊಂಡು ಬನ್ನಿರಿ, ಈತನ ದೇಹಯಾತ್ರ ತೀರಿತು. ಸದ್ಗುರುಗಳ ಪಾದದಲ್ಲಿ ದೇಹ ಇಟ್ಟು ಈತನು ಧನ್ಯನಾಗಿ ಹೋದನು. ಶಿವಪ್ಪನ ಪತ್ನಿ ಪುತ್ರರು ಸದ್ಗುರು ಮುಖವನ್ನು ನೋಡಿ ಆತನ ಚರಣಗಳ ಮೇಲೆ ಬಿದ್ದು, ಹೇ ಸದ್ಗುರು ರಾಯನೇ, ನೀನೇ ನಮ್ಮನ್ನು ರಕ್ಷಿಸುವಂಥವನಾಗು, ನಿನ್ನ ವಿನಃ ನಮಗೆ ಮತ್ಯಾರೂ ಇಲ್ಲ. ಸರ್ವರನ್ನು ಬಿಟ್ಟು ನಾವು ನಿಮ್ಮ ಚರಣಗಳಲ್ಲಿ ಬಂದು ಬಿದ್ದಿರುವಾಗ ನೀನು ಈ ಕಾಲದಲ್ಲಿ ಭಕ್ತ ರಕ್ಷಕ ಎಂಬ ಬಿರುದನ್ನು ಬಿಟ್ಟು ಬಿಡಬೇಡ.
ಏನು ಸಂಕಷ್ಟ ಪ್ರಾಪ್ತವಾದರೂ ನಾವು ನಿನ್ನನ್ನು ಬಿಟ್ಟು ಮತ್ತೆಲ್ಲಿಗೂ ಹೋಗಲಾರೆವು. ನಮಗೆ ತಂದೆ ತಾಯಿಗಳಿಬ್ಬರೂ ನೀವೇ ಆಗಿರುತ್ತೀರಿ. ನಿಮ್ಮ ಚರಣಗಳಲ್ಲಿಯೇ ನಮ್ಮನ್ನು ಇಟ್ಟುಕೊಳ್ಳಿರಿ ಅಂದರು. ಇಷ್ಟು ಹೊತ್ತಿನವರೆಗೆ ಶಿವಪ್ಪನನ್ನು ನೋಡುತ್ತಾ ಸ್ತಬ್ಧರಾಗಿ ಕೂತಿದ್ದ ಸದ್ಗುರುನಾಥರ ಶಿವಪ್ಪನ ಸ್ತ್ರೀ ಪುತ್ರರ ವಚನವು ಕರ್ಣದಲ್ಲಿ ಬಿದ್ದ ಕೂಡಲೇ ಚಟ್ಟನೆ ಎದ್ದರು. ಶಿವಪ್ಪನ ಎಡಪಾರ್ಶ್ವದ ಕಪಾಲದೊಳಗಿಂದ ರಕ್ತಧಾರೆಯು ಹರಿಯುತ್ತಿತ್ತು. ಇದನ್ನು ನೋಡಿ ಮಾತೆಯಾಗಿರುವ ಸದ್ಗುರುಗಳು ಶಿವಪ್ಪನ ಸಮೀಪ ಕುಳಿತುಕೊಂಡು ಅವನ ಗಾಯಕ್ಕೆ ಹಸ್ತಸ್ಪರ್ಶ ಮಾಡಿದರು. ಕೂಡಲೇ ರಕ್ತ ಪ್ರವಾಹ ನಿಂತು ಹೋಯಿತು. ಆಮೇಲೆ ನಮಃಶಿವಾಯ ಅನ್ನುತ್ತಾ ಸರ್ವಾಂಗಕ್ಕೆ ಅಮೃತ ಹಸ್ತವನ್ನು ಸ್ಪರ್ಶಿಸುವಂಥವರಾಗಿ ಅನ್ನುತ್ತಾರೆ, ಈತನ ಆಯುಷ್ಯ ತೀರಿದಂತೆ ತೋರುತ್ತದೆ. ಆದರೆ ಮುಂದೆ ಈತನು ಮಾಡತಕ್ಕ ವಿಶೇಷ ಕಾರ್ಯವಿರುತ್ತದೆ. ಆದ್ದರಿಂದ ಏನಾದರೂ ಆಯುಷ್ಯ ಲೇಷದಿಂದ ಸದ್ಗುರುನಾಥನು ಈತನನ್ನು ಬದುಕಿಸತಕ್ಕದ್ದು. ಹೀಗೆಂದು ಸಿದ್ಧರು ಹಸ್ತದಲ್ಲಿ ಸ್ವಲ್ಪ ತಣ್ಣೀರು ತೆಗೆದುಕೊಂಡು ಶಿವಪ್ಪನ ಮುಖದ ಮೇಲೆ ಪ್ರೋಕ್ಷಣೆ ಮಾಡಿ ತೂಷ್ಣೀಂ ಸ್ಥಿತಿಯಲ್ಲಿರುವಂಥವರಾದರು. ಎಲ್ಲ ಭಕ್ತಜನರು ಚಿತ್ರದೊಳಗಿನ ನರನಾರಿಯರಂತೆ ತಟಸ್ಥರಾಗಿ ನೋಡುತ್ತಿದ್ದರು. ಭಕ್ತನಾದ ಶಿವಪ್ಪನು ಬಿದ್ದದ್ದು ನೋಡಿ ಸ್ತ್ರೀಯರಿಗೆ ಕಣ್ಣೀರು ಸುರಿಯುತ್ತಿದ್ದವು. ಎಲ್ಲರೂ ಶಿವಪ್ಪನ ಕಡೆಗೆ ನೋಡುತ್ತಿರುವಾಗ ಮೆಲ್ಲಗೆ ಆತನ ತುಟಿಗಳು ಅಲ್ಲಾಡಲಾರಂಭಿಸಿದವು ಮತ್ತು ಮುಖದಿಂದ ರಾಮನಾಮದ ಜಪವು ಹೊರಡುತ್ತಿತ್ತು. ಸರ್ವ ಜನರಿಗೆ ಈಗ ಆನಂದವಾಯಿತು ಮತ್ತು ಎಲ್ಲರೂ ಜಯ ಜಯಕಾರವನ್ನು ಗರ್ಜಿಸುವಂಥವರಾದರು. ಸದ್ಗುರು ಮಹಿಮಾ ವರ್ಣಿಸಲಿಕ್ಕೆ ಯಾರೊಬ್ಬರಿಗೂ ಸಾಧ್ಯವಿಲ್ಲ. ಸಿದ್ಧರಾಯರಂದರು, ನಿಶ್ಚಯವಾಗಿ ಸದ್ಗುರುರಾಯನು ಪ್ರಾಪ್ತನಾದನು. ಆದ್ದರಿಂದಲೇ ಶಿವಪ್ಪನು ಬದುಕಿದನು. ಇನ್ನು ಮೇಲೆ ಇವನಿಗೆ ಭಯವಿಲ್ಲ. ಕೆಲವು ದಿವಸಗಳ ಮೇಲೆ ಶಿವಪ್ಪನ ಪ್ರಕೃತಿಯು ಸುಧಾರಿಸಿ ಪುನಃ ಆತನು ಅಧಿಕ ಪ್ರೇಮದಿಂದ ಗುರುಸೇವೆ ಮಾಡಲಾರಂಭಿಸಿದನು. ಶ್ರೀ ಸಿದ್ಧ ಸದ್ಗುರು ಮಹಾರಾಜರು ಶರೀರ ತೊಟ್ಟಿರುವುದರಿಂದ ಪ್ರಸಂಗದಲ್ಲಿ ರೋಗಗಳನ್ನು ಸ್ವೀಕರಿಸುತ್ತಿದ್ದರು. ಏಕೆಂದರೆ ದೇಹವು ಸ್ವಾಭಾವಿಕವಾಗಿ ರೋಗದ ಬೀಜವಾಗಿರುತ್ತದೆ. ಒಮ್ಮೆ ಸಿದ್ಧರಿಗೆ ಮಹಾಜ್ವರವು ಪ್ರಾಪ್ತವಾಗಿ ಬಹು ಕಷ್ಟದಿಂದ ನರಳುತ್ತಾ ಹಾಸಿಗೆಯ ಮೇಲೆ ಉರುಳಾಡುತ್ತಿದ್ದರು. ಇದನ್ನು ನೋಡಿ ಭಕ್ತಜನರು ಬಹಳ ಗಾಬರಿಯಾಗಿ ಔಷಧ ಗುಳಿಗೆಗಳನ್ನು ತಂದು ಕೊಡುತ್ತಿದ್ದರು. ಸಿದ್ಧರು ಅವುಗಳನ್ನು ಹಾಸಿಗೆ ಬುಡಕ್ಕೆ ಇಟ್ಟು ಇನ್ನಷ್ಟು ನಿಂತು ತೆಗೆದುಕೊಳ್ಳುತ್ತೇನೆ ಎಂದನ್ನುತ್ತಿದ್ದರು. ಒಂದು ದಿವಸ ಒಬ್ಬ ಪ್ರಸಿದ್ಧ ವೈದ್ಯನು ಬಂದು ಬಹಳ ಅಮೋಘವಾದ ಮಾತ್ರೆಗಳೆಂದು ಕೊಟ್ಟು ಹೋದನು. ಸಿದ್ಧಾರೂಢರು ಅವುಗಳನ್ನು ಹಾಸಿಗೆಯ ಬುಡಕ್ಕೆ ಇಟ್ಟರು. ಪ್ರತಿದಿನದಲ್ಲಿಯೂ ಭಕ್ತಜನರು ಔಷಧ ಗುಳಿಗೆಯನ್ನು ತಂದು ಕೊಡುತ್ತಿದ್ದರು ಮತ್ತು ವೈದ್ಯನು ನಿತ್ಯ ಬಂದು ಜ್ವರವನ್ನು ಪರೀಕ್ಷಿಸಿ ಮಾತ್ರೆಗಳನ್ನು ಕೊಟ್ಟು ಹೋಗುತ್ತಿದ್ದನು. ಆದರೆ ರೋಗವು ಏನೇನೂ ಕಡಿಮೆಯಾಗದೇ ಇದ್ದದ್ದನ್ನು ನೋಡಿ ಒಂದು ದಿನ ವೈದ್ಯನು ಸದ್ಗುರುಗಳನ್ನು ಕುರಿತು, ಮಹಾರಾಜರೇ, ರೋಗವು ಏನೇನೂ ಕಡಿಮೆಯಾಗಲಿಲ್ಲ. ನನ್ನ ಗುಳಿಗೆಗಳು ಅಮೋಘವಾಗಿದ್ದವು. ಅವುಗಳನ್ನು ಉಪಯೋಗಿಸಿದ್ದಾದರೆ ಜ್ವರವು ಅವಶ್ಯವಾಗಿ ಕಡಿಮೆಯಾಗಬೇಕಿತ್ತು. ನೀವು ಅದನ್ನು ತೆಗೆದುಕೊಂಡಿರಲಿಕ್ಕಿಲ್ಲ.
ರೋಗವು ಹೇಗೆ ಹೋದೀತು? ಆದ್ದರಿಂದ ದೈನ್ಯಭಾವದಿಂದ ನಿಮ್ಮನ್ನು ಕುರಿತು ಪ್ರಾರ್ಥಿಸುವುದೇನೆಂದರೆ, ಈಗಲಾದರೂ ಔಷಧವನ್ನು ಸ್ವೀಕರಿಸಿ ಭಕ್ತರ ಇಚ್ಛೆಯನ್ನು ಪಾಲನ ಮಾಡಿ ದೇಹವನ್ನು ನಮಗೋಸ್ಕರ ರಕ್ಷಿಸತಕ್ಕದ್ದು ಎಂದು ವೈದ್ಯರು ಅನ್ನಲು, ಸದ್ಗುರುಗಳು ನಗುಮುಖದಿಂದ, ನಿನ್ನ ಆಗ್ರಹವಿರುವುದಾದರೆ ಈಗಲೇ ಎಲ್ಲ ಔಷಧವನ್ನು ತೆಗೆದುಕೊಳ್ಳುವೆನು ಎಂದು ಎದ್ದರು. ಹಾಸಿಗೆ ಬುಡಕ್ಕೆ ಕೈ ಹಾಕಿ ಮುಷ್ಟಿ ತುಂಬ ಗುಳಿಗೆಗಳನ್ನು ತೆಗೆದುಕೊಂಡು ಅಷ್ಟು ಬಾಯಿಯೊಳಗೆ ಹಾಕಿಕೊಂಡು ನುಂಗಿಬಿಟ್ಟರು. ಇದನ್ನು ನೋಡಿ ವೈದ್ಯರು ಗಾಬರಿಯಾಗಿ ಅಪರಾಧವಾಯಿತು ಎಂದು ತನ್ನ ಮುಖದ ಮೇಲೆ ಬಡಿದುಕೊಂಡ. ನೆಲದ ಮೇಲೆ ಬಿದ್ದು ದುಃಖದಿಂದ ಉರುಳಾಡಲಾರಂಭಿಸಿದ. ಅಲ್ಲಿದ್ದ ಅನೇಕ ಜನರು ಸಹ ಬಹು ಖಿನ್ನರಾಗಿ, ಇನ್ನು ಮೇಲೆ ಆಶೆ ಹಿಡಿಯುವುದು ವ್ಯರ್ಥವು, ನಮ್ಮ ಪುಣ್ಯವು ಇಂದಿಗೆ ತೀರಿತು ಅನ್ನುವಂಥವರಾದರು. ಅಷ್ಟರಲ್ಲಿ ಸಿದ್ಧರು ಎದ್ದು ನಿಂತು, ನನಗೇನೂ ವ್ಯಥೆಯಿಲ್ಲ, ವ್ಯರ್ಥವಾಗಿ ಏಕೆ ಗಡಬಡಿಸುತ್ತೀರಿ? ರೋಗವು ನನಗೆ ಎಂದೂ ಬಂದಿದ್ದಿಲ್ಲ, ನನಗೆ ಜನ್ಮ ಮರಣಗಳ ಇಲ್ಲವೇ ಇಲ್ಲ, ಶರೀರವೇ ಇಲ್ಲ, ರೋಗ ಎಲ್ಲಿಂದ ಬರುವುದು? ನಾನು ಯಾರು ಏನೆಂಬುದು ನಿಮ್ಮಿಂದ ತಿಳಿಯಲಾಗದು ಎಂದು ಅನ್ನುತ್ತಾ ಅಡ್ಡಾಡಲಿಕ್ಕೆ ಆರಂಭಿಸಿದರು. ಹದಿನೈದು ದಿವಸಗಳ ತನಕ ಜ್ವರದಿಂದ ಹಾಸಿಗೆ ಹಿಡಿದು ಮಲಗಿದವರು ಕ್ಷಣದಲ್ಲಿ ಎದ್ದು ಸಶಕ್ತರಿದ್ದಂತೆ ಓಡಾಡುವುದನ್ನು ನೋಡಿ ಸರ್ವರು ಆಶ್ಚರ್ಯಪಟ್ಟು ಅನ್ನುತ್ತಾರೆ, ಮಹಾತ್ಮರ ಮಹಿಮಾ ಇಷ್ಟೇ ಎಂದು ಸೀಮಾ ಹತ್ತುವುದಿಲ್ಲ. ನಮ್ಮ ಭ್ರಮೆಯಿಂದ ಅವರು ನಮ್ಮಂತೆ ಶರೀರವೇ ಎಂದು ತಿಳಿಯುತ್ತೇವೆ. ಯಾವಾತನ ಪಾದತೀರ್ಥದ ಪ್ರಭಾವದಿಂದ ನಾವು ಮಹಾರೋಗಗಳಿಂದ ಮುಕ್ತರಾಗುವೆವೋ ಆ ಸದ್ಗುರು ರಾಯನಿಗೆ ನಾವು ಔಷಧವನ್ನು ಕೊಟ್ಟು ಮೂರ್ಖತ್ವವನ್ನು ಪ್ರಾಪ್ತಿ ಮಾಡಿಕೊಂಡೆವು. ಈ ಪ್ರಕಾರವಾಗಿ ಸದ್ಗುರು ಮಹಿಮೆ ವರ್ಣಿಸುತ್ತಾ ಜನರೆಲ್ಲರೂ ತಮ್ಮ ಗೃಹಗಳಿಗೆ ಹೋಗುವಾಗ ನಮ್ಮ ಅದ್ಭುತವಾದ ದೈವಯೋಗದಿಂದ ಇಂಥ ಸದ್ಗುರುನಾಥನನ್ನು ನಾವು ಹೊಂದಿರುವೆವು ಎಂದು ಅನ್ನುತ್ತಿದ್ದರು. ಹೇ ಶ್ರೋತಾ ಜನರುಗಳಿರ, ಲಕ್ಷ್ಯಾರ್ಥವನ್ನು ಶ್ರವಣ ಮಾಡುವಂಥವರಾಗಿರಿ. ಶಿವಪ್ಪನೆಂಬ ಜೀವನು ಪರಮಾರ್ಥ ಸಾಧಿಸುತ್ತಿರುವಾಗ ಸಪ್ತಭೂಮಿಕಾ ರೂಪ ನಿಚ್ಚಣಿಕೆಯನ್ನು ಹತ್ತುತ್ತಿದ್ದು, ಕಡೆಯ ಭೂಮಿಕೆಯ ಮೇಲೆ ಕಾಲು ಇಡುವಾಗ ಪ್ರಮಾದದಿಂದ ಬಿದ್ದನು. ಭಗವಾನ ಶಂಕರಾಚಾರ್ಯರು ವಿವೇಕ ಚೂಡಾಮಣಿ ಎಂಬ ಗ್ರಂಥದಲ್ಲಿ ಹೀಗನ್ನುತ್ತಾರೆ: ಸ್ವಸ್ವರೂಪದಲ್ಲಿರುವ ಜ್ಞಾನಿಗೆ ಪ್ರಮಾದಕ್ಕಿಂತ ಹೆಚ್ಚಿನ ಅನರ್ಥವೂ ಇಲ್ಲ. ಅದರಿಂದ ಮೋಹವು, ಅದರಿಂದ ಅಹಂಬುದ್ಧಿ, ಅದರಿಂದ ಬಂಧ, ಬಂಧದಿಂದ ವ್ಯಥೆಯು ಪ್ರಾಪ್ತವಾಗುವುದು. ಈ ಪ್ರಕಾರ ಪ್ರಮಾದರೂಪ ಪತನವು ಜೀವನಿಗೆ ಪ್ರಾಪ್ತವಾಗಲು ಸಂಸಾರವೆಂಬ ಕಲ್ಲಿಗೆ ಬಡಿದು ವಿಕ್ಷೇಪರೂಪ ಗಾಯವಾಯಿತು. ಆ ಸಮಯದಲ್ಲಿ ವಿವೇಕನೆಂಬ ಪುತ್ರನು ಮತ್ತು ಭಕ್ತಿ ಎಂಬ ಪತ್ನಿ ಇವರು ಬಂದು ಜೀವನಿಗೆ ಪೂರ್ವಸ್ಥಿತಿಗೆ ತರಬೇಕೆಂದು ಸದ್ಗುರುವಿಗೆ ಪ್ರಾರ್ಥಿಸುವಂಥವರಾದರು. ಸದ್ಗುರು ಬೋಧಹಸ್ತದಿಂದ ಸ್ಪರ್ಶಿಸಿದ ಕೂಡಲೇ ದುಃಖರೂಪ ರಕ್ತ ಪ್ರವಾಹವು ನಿಂತು ಹೋಯಿತು. ಜೀವನಿಗೆ ಸ್ವಸ್ವರೂಪಾವಸ್ಥೆ ಪ್ರಾಪ್ತವಾದ ಕೂಡಲೇ ಆತನು ಜಾಗೃತನಾದನು. ಎರಡನೇ ಕಥೆಯ ಲಕ್ಷ್ಯಾರ್ಥವೇನೆಂದರೆ, ಸಿದ್ಧ ಸದ್ಗುರುವೇ ಪ್ರತ್ಯಗಾತ್ಮನು. ಇವನು ಅವಿದ್ಯಾರೋಗದಿಂದ ವ್ಯಾಪಿಸಿಕೊಂಡು ಜೀವರೆಂಬ ಜನರಿಗೆ ರೋಗಿ ಎಂಬಂತೆ ಕಾಣಿಸಿಕೊಳ್ಳುವಂಥವನಾದನು. ಅನೇಕ ಪ್ರಕಾರದ ಬೋಧರೂಪ ಔಷಧಗಳನ್ನು ಕೊಡುತ್ತಿದ್ದರು. ಆ ಸಮಯದಲ್ಲಿ ಸಾಂಖ್ಯನೆಂಬ ವೈದ್ಯನು ಬಂದು ಅನೇಕ ತತ್ವ ಸಂತತಿಯನ್ನು ಬೋಧಿಸಿ ಅವಿದ್ಯಾ ವಿಪತ್ತನ್ನು ಪರಿಹರಿಸಲಿಕ್ಕೆ ನೋಡುತ್ತಿದ್ದನು. ಪ್ರತ್ಯಗಾತ್ಮನಾದರೂ ಸರ್ವಜ್ಞವಾಗಿದ್ದು ಆ ಬೋಧಗಳನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಆಮೇಲೆ ಭಕ್ತರಂಜನಾರ್ಥವಾಗಿ ಅಷ್ಟು ತತ್ವಗಳನ್ನು ನುಂಗಿದನು. ಅಂದರೆ ತನ್ನೊಳಗೆ ಐಕ್ಯ ಮಾಡಿಕೊಳ್ಳುವಂಥವನಾದನು. ಆಗ ಪ್ರತ್ಯಗಾತ್ಮದೇವನು ಅನ್ನುತ್ತಾನೆ, ನನ್ನಲ್ಲಿ ಅವಿದ್ಯೆ ಎಂಬ ಹೆಸರು ಸಹ ಇಲ್ಲ. ನಾನು ಸ್ವಯಮೇವ ಅಸಂಗ ಬ್ರಹ್ಮನಾಗಿದ್ದು ನಿತ್ಯ ಆರೋಗ್ಯ ರೂಪನಿರುವೆನು. ಜೀವರು ಮತ್ತು ಮತವಾದಿಗಳು ಆನಂದಪಟ್ಟು ಈತನ ದರ್ಶನವಾಯಿತು, ಆ ಪ್ರಸಾದದಿಂದ ನಮ್ಮ ರೋಗಗಳೆಲ್ಲ ಓಡಿಹೋದವು, ನಾವು ವ್ಯರ್ಥವಾಗಿ ಈತನಿಗೆ ರೋಗಿ ಎಂದು ತಿಳಿದೆವು ಅಂದರು. ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ಮನೋಹರವಾದ ಕಥೆಯನ್ನು ಶ್ರವಣ ಮಾಡುವಂಥವರಾಗಿರಿ. ಯಾವುದರ ಶ್ರವಣ ಮಾತ್ರದಿಂದ ಸಂಸಾರವು ಮಿಥ್ಯ ಮತ್ತು ಅಸಾರವಾಗಿ ಹೋಗುವುದು ಅದನ್ನೇ ಹೇಳುವೆನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೋಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಇಪ್ಪತ್ತೊಂಬತ್ತನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢ ಚರಣಾರವಿಂದಗಳಲ್ಲಿ ಅರ್ಪಿಸುವನು. ಆತ್ಮೀಯರೇ, ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ಕೇಳುತ್ತಿರುವಂತಹ ತಮಗೆಲ್ಲರಿಗೂ ಒಂದರಿಂದ ಐವತ್ತಾರು ಅಧ್ಯಾಯಗಳನ್ನು ತಾವು ಖಂಡಿತವಾಗಿ ಓದಿ ಅಥವಾ ಈ ವಿಡಿಯೋಗಳನ್ನು ನೋಡಿ ನಿಜವಾಗಲೂ ತಮ್ಮ ಕಷ್ಟ ಕಾರ್ಪಣ್ಯಗಳು ತೊಲಗಿ ನಿಮಗೆ ನೆಮ್ಮದಿ, ಶಾಂತಿ, ಸುಖ, ಸಮೃದ್ಧಿಯು ಸಿಗುತ್ತದೆ ಅನ್ನುವ ಭರವಸೆ ನನಗಿದೆ. ಆದ್ದರಿಂದ ನಾನು ಆ ಸಿದ್ಧಾರೂಢರಲ್ಲಿ ತಮ್ಮ ಆಸೆ ಆಕಾಂಕ್ಷೆಗಳು ಎಲ್ಲ ಈಡೇರಲಿ ಎಂದು ನಾನು ಅವರಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.